ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಸೂರು ಗ್ರಾಮದ ನಾಲ್ಕನೇ ವಾರ್ಡಿನಲ್ಲಿ ಆರ್ಎಂಜೆಡ್ ಸಂಸ್ಥೆ ಹಾಗೂ ಮರಸೂರು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ನೂತನ ಹೈಟೆಕ್ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಮುಖಂಡರುಗಳು. ಇನ್ನು ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಂಡಾಪುರ ರಮೇಶ್ ರೆಡ್ಡಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮರಸೂರು ಪುರುಷೋತ್ತಮ್ ರೆಡ್ಡಿ, ಮರಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ರೆಡ್ಡಿ, ನಿರ್ಮಲಾ ಆನಂದ್, ವೆಂಕಟಸ್ವಾಮಿ ರೆಡ್ಡಿ, ನಾಗರಾಜು, ಮುಖಂಡರಾದ ಎಸ್ಟಿಡಿ ರಮೇಶ್, ಮಡಿವಾಳ ಮುನಿರಾಜು, ಆರ್ಎಂಜೆಡ್ ಸಂಸ್ಥೆಯ ಜೋಶಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಶಿವಣ್ಣ, ಸಿಎಸ್ಆರ್ ಮುಖ್ಯಸ್ಥ ಸಾಯಿ ಪ್ರಕಾಶ್ ಮತ್ತು ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ಮರಸೂರು ಗ್ರಾಮ ಪಂಚಾಯಿತಿ ನಾಲ್ಕನೇ ವಾರ್ಡಲ್ಲಿ ಆರ್ ಎಮ್ ಜೆಡ್ ಅವರ ಒಂದು I T park development ಅವರ ಕಡೆಯಿಂದ ಅಂಗನವಾಡಿ ಒಂದು ಅನ್ನ ಇವತ್ತು ಗುದ್ದಲಿ ಪೂಜೆ ನೆರವೇರಿಸಿದ್ದಕ್ಕೆ ಈಗ ಆರ್ ಎಮ್ ಜೆಡ್ ಅವ್ರ ಕಂಪ್ನಿಯವ್ರಿಗೆ ನಮ್ಮ ಕ ಪಂಚಾಯಿತಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಪ್ರತಿ ಗ್ರಾಮದಲ್ಲಿ ಎಲ್ಲ ಕ ಅಂಗನವಾಡಿ ಕಟ್ಟಡಗಳಾಗಬೇಕು. ಈಗ ಈಗಾಗಲೇ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಈಗೊಂದು ಮೂರು ನಾಲ್ಕು ಮಾತ್ರ ಶಾರ್ಟೇಜ್ ಇದೆ. ಈಗಾಗಲೇ ಎಲ್ಲ ಕಟ್ಟಡಗಳು ನಡೀತಾ ಇದೆ. ಇದೊಂದು ಬ್ಯಾಲೆನ್ಸ್ ಇತ್ತು, ಇದು ಆಗ್ತಾಯಿದೆ. ಇನ್ನೂ ಎಕ್ಸಸ್ ಆಗಿ ಈಗ ಮರಸೂರಲ್ಲೊಂದು, ಮಡಿವಾಳ ಒಂದು ಮತ್ತು ಶೆಟ್ಟಳ್ಳಿ ಗ್ರಾಮದಲ್ಲಿ ರೋಟರಿ ಕ್ಲಬ್ ಅವರಿಂದ ಕೂಡ ಈಗಾಗಲೇ ಅವರು ಒಪ್ಕೊಂಡು ಹೋಗಿದ್ದಾರೆ, ಮಾಡ್ತಾಯಿದ್ದಾರೆ. ಇದು ಇಷ್ಟು ಕಟ್ಟಡಗಳಾದರೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಲಿ ಪೂರ್ತಿ ಯಾವುದೋ ಬಾಡಿಗೆ ಕಟ್ಟಡಗಳಿಲ್ಲದೆ ಅಂಗನವಾಡಿಗಳು ಕರ್ತವ್ಯ ನಿರ್ವಹಿಸ್ತವೆ. ಈ ಹೀಗಾಗಿ ಇವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ತಿಳಿಸ್ತೀನಿ.
ನಾಲ್ಕನೇ ವಾರ್ಡ್ನಲ್ಲಿ ಇವತ್ತು R M Z N G O ಅವರಿಂದ ಇವತ್ತು ಕಟ್ಟಡ ಗುದ್ಲಿ ಪೂಜೆ ಆಗಿದೆ. ಸುಮಾರು ಒಂದು ಆರು ತಿಂಗಳಿಂದ ಪೆಂಡಿಂಗ್ ಇದ್ದಿದ್ದನ್ನ ಇವತ್ತು ಬಗೆಹರಿಸಿದ್ದಾರೆ. ಬಗೆಹರಿಸಿ ಇವತ್ತು ಪೂಜೆ ಮಾಡಿದ್ದಾರೆ. ಇನ್ನೇನೇನೊಂದು ಮೂರು ತಿಂಗಳಲ್ಲಿ ಕಟ್ಟಡ ಮುಗೀತದೆ. ಅದೇ ರೀತಿ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಇದು ಒಂದು ಬಾಡಿಗೆಗಿತ್ತು, ಮತ್ತು ಇಂದಿರಾನಗರದಲ್ಲಿ ಒಂದು ಬಾಡಿಗೆಗಿತ್ತು. ಈಗ ಇಂದಿರಾನಗರದಲ್ಲಿ ಹೊಸ ಕಟ್ಟಡ ಆಗಿದೆ. ಇದೊಂದು ಬಾಡಿಗೆನಲ್ಲಿತ್ತು. ಈಗ ಇನ್ನೊಂದು ಆರು ತಿಂಗಳಲ್ಲಿ ಇದು ಬಾಡಿಗೆ ಕಟ್ಟಡದಿಂದ ಮುಕ್ತಗೊಂಡು ಇವರು R M Z N G O ಅವ್ರ ಕಡೆಯಿಂದ ಈ ಕಟ್ಟಡ ನಿರ್ಮಿಸ್ತಾ ಇದ್ದಾರೆ. ಮತ್ತು ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಈಗ ರಮೇಶ್ ರೆಡ್ಡಿಯವರು ಹೇಳ್ದಂಗೆ ರೋಟ್ರಿ ಕ್ಲಬ್ನವರು ಈಗ ಬಂದು ಈಗ ಅವರು ನಾಲ್ಕೈದು ಕಟ್ಟೋದಕ್ಕೆ ರೆಡಿ ಇದ್ದಾರೆ. ಅಲ್ಲಿ ಜಾಗಗಳು ಸಹ ಸಾಲ್ತಾ ಇಲ್ಲ. ಶೆಟ್ಟಹಳ್ಳಿಯಲ್ಲಿ ಜಾಗ ಇಲ್ಲ,
ಎಲ್ಲೋ ನೆಸಿಟಿನೂ ಇಲ್ಲ,
ಸೀಟೂ ಇಲ್ಲ, ಅಲ್ಲೇ ಇದೆ. ನೋಡೋಣ, ಎಲ್ಲ ಜಾಗ ಸಿಕ್ಕಿದ್ರೆ ಅಲ್ಲಿ ಶೆಟ್ಟಹಳ್ಳಿಯಲ್ಲಿ ಕಟ್ಬೋದು. ಈಗ ಮರಸೂರು ಈಗ ಹೊಸದಾಗಿ ಕಟ್ಟೋದಕ್ಕೆ, ಈಗ ಹಳೇದನ್ನ ಕೆಡವಿ ಹೊಸದಾಗಿ ಕಟ್ಟೋದಕ್ಕೆ ರೆಡಿ ಮಾಡ್ತಾಯಿದ್ದಾರೆ.
ಶೆಟ್ಟಳ್ಳಿ ಜಾಗ ಆಗಿದೆ.
ಮಡವಾಳದಲ್ಲೂ ಹೊಸದು ಕಟ್ಟೋದಕ್ಕೆ ಜಾಗ ಇದೆ, ಏನು ತೊಂದರೆ ಇಲ್ಲ.
ಎಲ್ಲ ಗ್ರಾಮಗಳಲ್ಲೂ ಸುಸಜ್ಜಿತವಾಗಿ ಗ್ರಾ ಅಂಗನವಾಡಿ ಕಟ್ಟಡಗಳು ಮರಸೂರು ಗ್ರಾಮ ಪಂಚಾಯತಿಯಲ್ಲಿದೆ. ಅದಕ್ಕೆ ನಾವು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಎಲ್ಲರಿಗೂ ಅಭಿನಂದನೆಗಳು ಹೇಳ್ತಾ, ಮತ್ತು ವಿಶೇಷವಾಗಿ R M Z N G O ಅವ್ರಿಗೆ ಮತ್ತು ಈಗ ಮುಂದಿನ ಏನು ಮರಸೂರು ಮತ್ತು ಮಡಿವಾಳದಲ್ಲಿ ಕಟ್ಟುವಂಥ ರೋಟರಿ ಕ್ಲಬ್ನವ್ರಿಗೂ ಸಹ ಅವ್ರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದೇ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಶಿವಣ್ಣವ್ರಿಗೆ ವಿಶೇಷ ಅಭಿನಂದನೆಗಳು ಹೇಳ್ತೇನೆ. ಯಾಕೆಂದರೆ ಇದಕ್ಕೆ ಆರ್ ಎಮ್ ಜೆಡ್ ಅವ್ರನ್ನ ಕರ್ಕೊಂಬಂದು ಮರಸೂರಿಗೆ ಕಟ್ಟಡ ಬೇಕು ಅಂದಾಗ ಅವರು ಶ್ರಮವಹಿಸಿ ಅವ್ರನ್ನ ಕರ್ಕೊಂಬಂದು ನಮಗೆ ಒಂದು ಕಟ್ಟಡ ಕೋ ಮಾಡಿಸೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಅವ್ರಿಗೆ ನಮ್ಮ ಶಿವಣ್ಣನವ್ರಿಗೆ, ನಾವು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶಿವಣ್ಣವ್ರಿಗೆ ಅಭಿನಂದನೆಗಳು ಅಭಿನಂದನೆಗಳು ಹೇಳ್ತಾ ಇದ್ದೀನಿ.
ಪಂಚಾಯತಿ ನಾಲ್ಕನೇ ವಾರ್ಡ್ನಲ್ಲಿ ಆರ್ ಎಮ್ ಜೆಡ್ ಸಂಸ್ಥೆಯಿಂದ ಅಂಗನವಾಡಿ ಭೂಮಿ ಪೂಜೆ ನೆರವೇರಿತು. ನಮ್ಮ ನಾಲ್ಕನೇ ವಾರ್ಡಿನಲ್ಲಿ ಬಾಡಿಗೆ ಮನೆಯಲ್ಲಿ ಸುಮಾರು ವರ್ಷಗಳಿಂದ ಅಂಗನವಾಡಿ ನಡೆಯುತ್ತಿತ್ತು. ಈ ದಿನ ನಾಲ್ಕನೇ ವಾರ್ಡ್ನಲ್ಲಿ ಭೂಮಿ ಪೂಜೆ ನಡೆದಿದೆ. ಇದಕ್ಕೆ ಸಹಕರಿಸಿದ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಅಧ್ಯಕ್ಷರಿಗೂ ಮತ್ತು ಮಾಜಿ ಅದು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟ ಸಾತು ನಮ್ಮ ಮಾಜಿ ಅಧ್ಯಕ್ಷರಿಗೂ ಮತ್ತು ಪಿ ಡಿ ಒ ಸರಿಗೂ ಮತ್ತು ಆರ್ ಎಮ್ ಜೆಡ್ ಅವರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಸಿ ಡಿ ಪಿ ಎಲ್ಗೂ.
ಸುಮಾರು ಏಳೆಂಟು ಅಂಗನವಾಡಿ ಕೇಂದ್ರಗಳಿತ್ತು. ಅದರಲ್ಲಿ ಕೆಲವು ಬಾಡಿಗೆ ಸಂಸ್ಥೆಗಳಾಗಿ ಪಂಚಾಯತಿಯಿಂದ ಬಾಡಿಗೆಯನ್ನು ಕೊಟ್ಟು ನಡೆಸ್ತಾ ಇದ್ವಿ. ಈಗ ರಮೇಶ್ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಮಾಜಿ ಪಂಚಾಯತಿ ಅಧ್ಯಕ್ಷರಾದ ಪುರುಷೋತ್ತಮ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಆರ್ ಎಮ್ ಜೆಡ್ ಒಂದು ಎನ್ ಜಿ ಒ ಸಂಸ್ಥೆಯಿಂದ ನಾಲ್ಕನೇ ವಾರ್ಡ್ನಲ್ಲಿ ಅವರೇ ಈ ಕಟ್ಟಡಕ್ಕೆ ಅನುದಾನವನ್ನು ಕೊಟ್ಟು ಎಲ್ಲ ಫೆಸಿಲಿಟಿಯನ್ನು ಕೊಟ್ಟು ಈ ಅಂಗನವಾಡಿ ಕೇಂದ್ರವನ್ನು ನಿರ್ಮಿಸ್ತೇವೆ ಅಂತೇಳಿ ಮುಂದೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವು ಬಾ ಬ್ಯಾಲೆನ್ಸ್ ಇದೆ. ಆ ಅಂಗನವಾಡಿ ಕಟ್ಟಡಗಳನ್ನು ಪಂಚಾಯತಿಯಿಂದ ಆಗಲಿ ಮತ್ತು ಯಾವುದೇ ಸಂಘ ಸಂಸ್ಥೆಗಳನ್ನು ಮಾಡಿಸಿ ಈ ಒಂದು ಪ ಬಾಡಿಗೆ ಕೊಡ್ತಕ್ಕಂಥವನ್ನು ಮುಕ್ತಿಗೊಳಿಸಿ ಎಲ್ಲ ಮಕ್ಕಳಿಗೂ ಒಳ್ಳೆ ಫೆಸಿಲಿಟಿ ಕೊಡಿಸಬೇಕಂತ ನಮ್ಮ ಒಂದು ಆಸೆ ಇದೆ. ಮುಂದಿನ ದಿನಗಳಲ್ಲಿ ಅದು ಮಾಡೇ ಮಾಡ್ತೀವಿ ಅಂತೇಳಿ ಹೇಳ್ತಾ ಈ ವಾಹಿನಿ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾರೆ.
ಗ್ರಾಮ ಪಂಚಾಯಿತಿ ಮರಸೂರು ಇಂದಿರಾನಗರ ಅಂಗನವಾಡಿ ವರ್ಕರು ನಾವು. ಈಗ ಎರಡು ಸಾವಿರದ ಆರರಲ್ಲಿ ನಮ್ಮ ಮರಸೂರು ಇಂದಿರಾನಗರ ಆವಾಗಿಂದ ಹಿಡಿದು ಇದುವರೆಗೂ ನಾವು ಬಾಡಿಗೆ ಕಟ್ಟಡದಲ್ಲೇ ಇದ್ವು, ಅದು ಆಯಿತು. ಮತ್ತು ಎರಡು ಸಾವಿರದ ಎಂಟರಿಂದ ಇದುವರೆಗೂ ರೈಲ್ವೆ ಗೇಟು ಬಾಡಿಗೆ ಕಟ್ಟಡದಲ್ಲೇ ಇತ್ತು, ಮತ್ತು ಅದೂ ಈಗ ಆಯಿತು. ನಮ್ಮ ಪಂಚಾಯಿತಿಯಲ್ಲಿ ಯಾವುದು ಬಾಡಿಗೆ ಕಟ್ಟಡ ಇಲ್ಲ. ನಮಗೆ ಎಲ್ಲ ತುಂಬ ಖುಷಿ ಆಗ್ತಾಯಿದೆ. ಯಾ ನಮ್ಮ ಕೇಂದ್ರಗಳು ಒಂಬತ್ತೂ ನಾವು ಸ್ವಂತ ಕಟ್ಟಡದಲ್ಲೇ ನಿರ್ವಹಿಸ್ತಾ ಇದ್ದೀವಿ ಅಂತೇಳ್ಬಿಟ್ಟು ನಮ್ಮ I C D S ಇಲಾಖೆಗೂ ನಮ್ಮ ಪಂಚಾಯಿತಿಗೂ ನನ್ನ ವಿನಂತಿ ಮಾಡುತ್ತೇನೆ.